ಹಾಯ್ ನಮಸ್ತೆ. ಇವತ್ತಿನ ದಿನ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಳ್ಳಿ ಮುಖವಾಡಕ್ಕೆ ಹೇಗೆ ಅಲಂಕಾರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಅಲಂಕಾರ ಮಾಡ್ತಾರೆ. ನಾನು ನಮ್ಮ ಮನೇಲಿ ಹೇಗೆ ಲಕ್ಷ್ಮಿಗೆ ಅಲಂಕಾರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ಇಲ್ಲಿ ನಾನು ಬೆಳ್ಳಿ ಮುಖವಾಡನ ಕ್ಲೀನ್ ಮಾಡಿಕೊಂಡು ಒಂದು ಬಟ್ಟೆಯಿಂದ ನೀರು ಇಲ್ಲದೆ ಇರೋ ರೀತಿ ಚೆನ್ನಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಫಸ್ಟು ನಾನಿಲ್ಲಿ ಹುಬ್ಬನ್ನು ಬರಿತಾ ಇದ್ದೀನಿ. ಆ ಹುಬ್ಬನ್ನ ರೆಡಿ ಮಾಡ್ಕೊಳ್ಳೋದಕ್ಕಾಗಿ ಐಲೈನರ್ ಬರುತ್ತಲ್ಲ, ಅದರಿಂದ ನಾನು ಹುಬ್ಬನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವುದನ್ನೇ ದೇವ್ರಿಗೆ ಬಳಸಬೇಕಿದ್ರೂ ಸಹ ದೇವ್ರಿಗೆ ಅಂತಲೇ ಒಂದು ಸಪ್ರೇಟು ತೆಗೆದಿಟ್ಕೊಂಡಿರಬೇಕು. ಅದರಿಂದ ಮಾತ್ರ ದೇವ್ರ ಮುಖವಾಡನ ಅಲಂಕಾರ ಮಾಡ್ಕೋಬೇಕಾಗತ್ತೆ. ನಾವು ಬಳಸಿರುವಂತಹ ಐಲೈನರ್ನ ದೇವ್ರಿಗೆ ಯೂಸ್ ಮಾಡಬಾರ್ದು. ನಾವು ಯಾವುದೇ ಬೆಳ್ಳಿ ಮುಖವಾಡನ ಅಲಂಕಾರ ಮಾಡಿದಾಗ ನಮಗೆ ಹೈಲೈಟಾಗಿ ಕಾಣುವಂಥದ್ದೇ ಕಣ್ಣು, ರೆಪ್ಪೆ ಮತ್ತು ಹುಬ್ಬು. ಅದಕ್ಕೋಸ್ಕರ ನಾನು ಹುಬ್ಬನ್ನ ಸ್ವಲ್ಪ ದಪ್ಪನಾಗಿಯೇ ಹಾಕ್ಕೊಂಡಿದ್ದೀನಿ. ನಂತರ ಈ ಎಡ್ಜಲ್ಲಿ ಒಂದು ನಿಮಗೆ ಲೈನ್ಸ್ ಇರುತ್ತೆ ನೋಡಿ, ಅಲ್ಲಿನೂ ಸಹ ನಾನು ಈ ರೀತಿಯಾಗಿ ಐಲೈನರಿಂದನೇ ಫುಲ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನಂತರ ಈಗ ಕಣ್ಣನ್ನು ಬರಿಬೇಕು. ನಾವು ಕಣ್ಣನ್ನು ಬರಿಬೇಕಾದ್ರೂ ಅಷ್ಟೇ ನಿಧಾನವಾಗಿ ನೋಡಿಕೊಂಡು ನಮ್ಗೆ ಏನು ಲೈನ್ ಕೊಟ್ಟಿರ್ತಾರೆ ಕಣ್ಣು ರೀತಿಯೇ ಅದಷ್ಟಗಲ ಮಾತ್ರ ನಾವು ಆ ಕಣ್ಣನ್ನು ಈ ರೀತಿಯಾಗಿ ಬರ್ಕೋಬೇಕಾಗತ್ತೆ. ಮಧ್ಯೆ ಎಲ್ಲ ಸ್ವಲ್ಪ ದಪ್ಪ ಬಂದು ಆ ಕೊನೆ ಸ್ವಲ್ಪ ಚಿಕ್ಕದಾಗಿ ಸೈಡಲ್ಲಿ ಸ್ವಲ್ಪ ಉದ್ದ ಬರಬೇಕು, ಆ ರೀತಿಯಾಗಿ ಕಣ್ಣನ್ನು ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಇಲ್ಲಿ ಒಂದು ವೈಟ್ ಪೇಂಟನ್ನು ಬ್ರಷಲ್ಲಿ ತಗೊಂಡು ಆ ಕಣ್ಣು ಎಷ್ಟಿದೆ ಅಷ್ಟು ಪೂರ್ತಿಯಾಗಿ ಪೇಂಟ್ ಮಾಡ್ಕೋಬೇಕು. ನಾನು ಬಳಸಿರುವಂತಹ ವೈಟ್ ಕಲರ್ ಬಂದು ಈಗ ಶೃಂಗಾರ ಅಂತೆಲ್ಲ ಬರುತ್ತಲ್ಲ, 10 ರೂಪಾಯಿ 20 ರೂಪಾಯಿಂದು ವೈಟ್ ಕಲರ್ ರೆಡ್ ಕಲರ್ ಶೃಂಗಾರ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಪೇಂಟನ್ನು ಸಹ ಯೂಸ್ ಮಾಡ್ಕೋಬೋದು. ಈ ರೀತಿ ಕಣ್ಣಿಗೆ ಪೂರ್ತಿ ಆ ಒಂದು ವೈಟ್ ಕಲರ್ನ ನಾನು ನೀಟಾಗಿ ಎಲ್ಲ ಕಡೆಗೂ ಸಹ ಸ್ಪ್ರೆಡ್ ಮಾಡಿಕೊಂಡು ಈಗ ರೆಡ್ ಕಲರ್ನ ತಗೊಂಡು ಸ್ವಲ್ಪ ಅಂದರೆ ಚಿಕ್ಕದಾಗಿ ಡಾಟ್ನ ಇಟ್ಕೋಬೇಕು. ಆ ಕಣ್ಣಿನ ಕೊನೆ ಏನಿರುತ್ತೆ ಅಲ್ಲಿ ಮಾತ್ರ ಚಿಕ್ಕದಾಗಿ ಎರಡು ಡಾಟ್ನ ಇಟ್ಕೊಳ್ತಾ ಇದ್ದೀನಿ. ನೀವು ಇಷ್ಟು ಮಾಡೋಕ್ಕಾಗಲ್ಲ ಅಂತ ಅಂದರೆ ಬರೀ ಐಲೈನರ್ ಹಚ್ಬಿಟ್ಟು ಸಹ ಬಿಡ್ಬೋದು. ಬಟ್ ಏನಂದರೆ ನಿಮಗೆ ದೇವರು ನಿಜವಾಗ್ಲೂ ಎದ್ದು ಬಂದಾಗಿದೆ, ಆ ಕಣ್ಣು ನೋಡಿದಾಗ ನಿಮಗೆ ಹೇಗೆ ಮನುಷ್ಯರ ಕಣ್ಣನ್ನು ನೋಡಿದ್ರೆ ಫೀಲ್ ಆಗುತ್ತೆ ಅದೇ ರೀತಿ ಬರಬೇಕಂತ ಅಂದರೆ ಈ ರೀತಿ ಪೇಂಟನ್ನು ಹಚ್ಚಬೇಕು. ನಿಮಗೆ ಗೊತ್ತೇ ಇರುತ್ತೆ, ಕಣ್ಣು ಸುತ್ತ ಎಲ್ಲ ವೈಟ್ ಇದ್ದು ಆ ಎಡ್ಜಸ್ಸಲ್ಲಿ ಮಾತ್ರ ಸ್ವಲ್ಪ ರೆಡ್ ಕಲರಲ್ಲಿ ಇರುತ್ತಲ್ವ, ಆ ರೀತಿ ಕಾಣಿಸ್ಬೇಕಂತ ನಾನು ರೆಡ್ಡು ಮತ್ತು ವೈಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಈಗ ಆ ಕಣ್ಣಿನ ಮಧ್ಯ ಭಾಗಕ್ಕೆ ನೀಟಾಗಿ ರೌಂಡ್ ಶೇಪಲ್ಲಿ ಬರ್ಕೊಂಡು ಮಧ್ಯ ಒಂದು ಡಾಟನ್ನು ಇಡಬೇಕು. ಬರಿಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಹುಷಾರಾಗಿ ಬರ್ಕೊಳ್ಳಿ. ಸ್ವಲ್ಪ ವ್ಯತ್ಯಾಸ ಆಗಿ ಆ ಕಡೆ ಈ ಕಡೆ ಹೋಯ್ತು ಅಂದರೂ ನೀವು ಮತ್ತೆ ಎಲ್ಲ ವಾಶ್ ಮಾಡಿ ಅಲಂಕಾರ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕಣ್ಣನ್ನೆಲ್ಲ ಬರೆದ ಮೇಲೆ ಇಲ್ಲಿ ನಾನು ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ಜೊತೆಗೆ ಕೆನ್ನೆಗೆ ಅರಿಶಿನನೂ ಸಹ ಇಟ್ಕೊಂಡಿದ್ದೀನಿ. ಈಗ ಮುಖವಾಡನ ಒಂದೊಂದೇ ಒಡವೆಯಿಂದ ನಾವು ಅಲಂಕಾರ ಮಾಡ್ಕೊಬೇಕು. ಒಡವೆನ ನಾನು ಅಲಂಕಾರ ಮಾಡೋದಕ್ಕಾಗಿ ಇಲ್ಲಿ ಸ್ಟಿಕಾನ್ ಅನ್ನೋ ಒಂದು ಆ ಗಮ್ಮನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದು ಎಲ್ಲ ದೇವ್ರ ಸಾಮಗ್ರಿ ಅಂಗಡಿಗಳಲ್ಲಿ ಸಿಗುತ್ತೆ. 20 ರೂಪಾಯಿ ಆಗುತ್ತೆ ಅಷ್ಟೇ ಒಂದು ಪ್ಯಾಕೆಟ್ಗೆ. ಇದನ್ನು ದೇವರಿಗೆ ಜ್ಯುವೆಲ್ರಿ ಅಂಟಿಸೋದಕ್ಕೆ ಅಂತಲೇ ಮಾಡಿರುವಂತಹ ಗಮ್ಮು. ಯಾವುದೇ ರೀತಿಯಾದ ಕರೆ ಆಗೋದಾಗಲಿ ಅದೇನೂ ಆಗಲ್ಲ. ಇದು ಬಂದು ಪೇಸ್ಟ್ ರೀತಿ ಇರುತ್ತೆ. ನಿಮಗೆ ಎಷ್ಟು ಉಂಡೆ ಬೇಕಾಗುತ್ತೆ ಅಷ್ಟು ಉಂಡೆ ಮಾಡಿಕೊಂಡು ಅನಂತರ ನೀವು ಒಡವೆಗಳನ್ನ ಅಂಟಿಸ್ಕೋಬೇಕು. ನಾನಿಲ್ಲಿ ಎರಡು ಮೂಗುಗೂ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಮೂಗುತಿನ ಹಾಕ್ಕೊಳ್ತಾ ಇದ್ದೀನಿ.
ಮೂಗುತಿನ ಹಾಕಿದಾಗ ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ ಅಷ್ಟೇ, ನೀಟಾಗಿ ಅಂಟ್ಕೊಳ್ಳುತ್ತೆ. ನಂತರ ಇಯರಿಂಗ್ಸ್ಗೂ ಅಷ್ಟೇ ಅದೇ ಗಮ್ಮನ್ನೇ ಯೂಸ್ ಮಾಡಿಕೊಂಡು ಇಯರಿಂಗ್ಸ್ನ ಸಹ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಲಾಸ್ಟ್ ಟೈಮ್ ನಾನು ಈ ಒಂದು ವೀಡಿಯೋ ಮಾಡಿ ಹಾಕಿದಾಗ ತುಂಬ ಜನ ಕಮೆಂಟ್ ಮಾಡಿದ್ರಿ, ನೀವು ಎಲ್ಲಿ ಜ್ಯುವೆಲ್ರಿನ ಎಲ್ಲಿ ತೊಗೊಂಡ್ರಿ, ಎಲ್ಲಿ ಸಿಕ್ತು ಅಂತೆಲ್ಲ. ನನಗಿದು ಜ್ಯುವೆಲ್ರಿ ಒಂದೇ ಕಡೆ ಸಿಕ್ಕಲಿಲ್ಲ. ನಾನು ಲೋಕಲ್ ಮಾರ್ಕೆಟಲ್ಲಿ ಒಂದೊಂದು ಸಲ ಒಂದೊಂದು ಕಡೆ ತೊಗೊಂಡಿದ್ದು, ನನಗೂ ಸಹ ಒಟ್ಟಿಗೆ ಸಿಕ್ಕಿರಲಿಲ್ಲ. ಈಗ ನೋಡಿ ಇಲ್ಲಿ ಸೂರ್ಯ ಚಂದ್ರ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಮೇಲ್ಭಾಗಕ್ಕೆ ಈ ರೀತಿ ಇದನ್ನು ಸುದರ್ಶನ ಚಕ್ರ ಅಂತ ಕರೀತಾರೆ, ಅದನ್ನು ಹಾಕ್ಕೊಂಡಿದ್ದೀನಿ. ನನಗೆ ಯಾಕೋ ಓಲೆ ಸ್ವಲ್ಪ ಅದು ಸೂಟ್ ಆಗಲಿಲ್ಲ, ಅದಕ್ಕೋಸ್ಕರ ಸ್ಟೋನ್ ಇರುವಂತಹ ಓಲೆನೇ ಸೇರಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಎಲ್ಲ ಜ್ಯುವೆಲ್ರಿನ ಹಾಕಿ ಅಲಂಕಾರ ಮಾಡ್ಕೊಂಡ್ಮೇಲೆ ಈ ರೀತಿ I lashes ಅಂದರೆ ರೆಪ್ಪೆನ ಸೇರಿಸ್ಕೊಳ್ತಾ ಇದ್ದೀನಿ. ರೆಪ್ಪೆನ ನಮಗೆ ಎಷ್ಟು ಬೇಕಾಗುತ್ತೆ ದೇವಿ ಮುಖವಾಡಕ್ಕೆ ಅಷ್ಟು ನೋಡಿ ಕಟ್ ಮಾಡಿಕೊಂಡು ಸ್ವಲ್ಪ ಫೆವಿಕಲ್ನ ಸೇರಿಸಿ ಅಥವಾ ಫೆವಿಕ್ವಿಕ್ನ ಸೇರಿಸ್ಕೊಂಡು ಆ ಎಡ್ಜಸ್ಗೆ ಅಂಟಿಸ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟರೆ ಆಯಿತು. ಮುಖವಾಡ ಅದು ಡ್ರೈ ಆದ ತಕ್ಷಣ ರೆಪ್ಪೆನೂ ಸಹ ಅಂಟ್ಕೊಂಡಿರುತ್ತೆ. ಇನ್ನು ನೀವು ಇದಕ್ಕೆ ಫೆವಿಕ್ವಿಕ್ ಅಥವಾ ಫೆವಿಕಾಲ್ ಹಾಕಿಬಿಟ್ಟು ರೆಪ್ಪೆ ಹಾಗೆ ಅಂಟ್ಕೊಂಡ್ಬಿಡುತ್ತಾ, ರಿಮೂವ್ ಮಾಡೋದಕ್ಕಾಗಲ್ವಾ ಅಂತಂದರೆ ಹಾಗೇನೂ ಇಲ್ಲ, ಈಸಿಯಾಗಿಯೇ ರಿಮೂವ್ ಆಗುತ್ತೆ. ಜಸ್ಟ್ ನೀವು ರೆಪ್ಪೆನ ಎಳೆದ್ರೆ ಸಾಕು, ಅದೇನು ಅಷ್ಟು ಗಟ್ಟಿಯಾಗೆಲ್ಲ ಅಂಟ್ಕೊಂಡಿರಲ್ಲ. ಕಣ್ಣು ಅಷ್ಟೇ ಲಿಕ್ವಿಡ್ ಅಥವಾ ಆ ಸೋಪನ್ನ ಹಾಕಿ ಕ್ಲೀನ್ ಮಾಡಿಕೊಂಡು ನಂತರ ಬೆಳ್ಳಿ ಕ್ಲೀನ್ ಮಾಡೋದಕ್ಕೆ ಯಾವ ಪ್ರೋಸೆಸ್ನ ಯೂಸ್ ಮಾಡ್ತೀರಾ ಆ ರೀತಿಯಾಗಿ ನೀವು ಮುಖವಾಡನ ಕ್ಲೀನ್ ಮಾಡಿ ತೆಗೆದಿಟ್ಕೋಬೋದು. ಸೊ ನೋಡಿದ್ರಿ ಅಲ್ವಾ ಯಾವ ರೀತಿಯಾಗಿ ಮುಖವಾಡ ಕಾಣಿಸ್ತಾ ಇದೆ ಅಂತ. ನಿಜವಾಗ್ಲೂ ಕಣ್ಣು ಹೇಗಿರುತ್ತೋ ಅದೇ ರೀತಿಯೇ ಕಾಣಿಸುತ್ತೆ. ಬೇಕಿದ್ರೆ ನೀವು ಈ ಸಲ ವರಮಹಾಲಕ್ಷ್ಮಿಗೆ ಈ ರೀತಿಯಾಗಿ ಒಂದು ಸಲ ಅಲಂಕಾರ ಮಾಡಿ ನೋಡಿ, ಎಲ್ಲರೂ ಹೇಗೆ ಮಾಡಿದ್ರಿ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹೂವೆಲ್ಲ ಹಾಕಿ ಅಲಂಕಾರ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.